ಮನೆ ವಿಚಾರಕ್ಕೆ ಗಲಾಟೆ, ನಾಲ್ಕು ಜನರ ಮೇಲೆ ಹಲ್ಲೆ. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿಯಲ್ಲಿ ಘಟನೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರಿಗೆ ಪ್ರತಿ ದೂರು ದಾಖಲು. ವಾಸದ ಮನೆ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಕಾರಣಕ್ಕೆ ಗಾಯಗೊಂಡಿರುವ ವ್ಯಕ್ತಿಗಳು ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿಯಲ್ಲಿ ನಡೆದಿದೆ.
NM ಅಂತ ನಾರಾಯಣಹಳ್ಳಿ ಗ್ರಾಮಕ್ಕೆ ಸೇರಿದ್ದು. 9:30 ಗಂಟೆಯಲ್ಲಿ ನಾನು ಒಬ್ಬಂಟಿಯಾಗಿ ಮನೆಯಲ್ಲಿರಬೇಕಾದರೆ ಕಲ್ಯಾಣ್ ಮತ್ತು ತಂಡ ಬಂದು ನನ್ನ ಮೇಲೆ ದೌರ್ಜನ್ಯವಾಗಿ ಹಲ್ಲೆ ನಡೆಸಿ, ನನ್ನ ಬಟ್ಟೆ ಎಲ್ಲ ಹರಿದ್ಬಿಟ್ಟು, ಹಿಂಗೆಲ್ಲ ಕರ್ಚ್ಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡಿ, ಮತ್ತು ನಾನು ಅವರಿಂದ ಪಾರಾಗಿ ನಮ್ಮ ಅಣ್ಣಂದ್ರಿಗೆ ಕಾಲ್ ಮಾಡಿದಾಗ ಅವ್ರು ಬಂದಾಗ ಅವ್ರಿಗೆ ಪೆಪ್ಪರ್ ಸ್ಪ್ರೇ ಹೊಡೆದು, ಅವರನ್ನು ತುಂಬ ಹೊಡೆದು, ಅವ್ರು ಬಿಸಾಡಿ, ಮತ್ತು ನಮ್ಮ ತಂದೆ ತಾಯಿಯವರು ನ್ಯಾಯದಿಂದ ಬಂದಾಗ ಅವ್ರಿಗೆ ಮಚ್ಚಿಂದ ತಲೆಗೆ ಹಾಕಿ, ಅವ್ರು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಎಲ್ಲರೂ ಗುಂಪೆಲ್ಲ ಸೇರಿ ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಸರ್.
19 ವರ್ಷದ ನಂದು ಎನ್ಎಂ ಬಿನ್ ವೆಂಕಟರಮಣಪ್ಪ, ಅತ್ತೆ ರೂಪ ಕೋ ಲೇಟ್ ರವಿಚಂದ್ರನ್ ಅವರ ವಾಸದ ಮನೆ ವಿಚಾರದ ಬಗ್ಗೆ ಗ್ರಾಮದಲ್ಲಿ ನ್ಯಾಯ ಪಂಚಾಯಿತಿ ಮಾಡುತ್ತಿರುವಾಗ ಸದರಿ ಗ್ರಾಮದ ಕಲ್ಯಾಣ್ ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಮನೆಯೊಳಗೆ ಹೋಗಿ ಹಲ್ಲೆ ನಡೆಸಿದ್ದಲ್ಲದೆ, ಬಚಾವ್ ಮಾಡಲು ಬಂದ ನಂದೀಶ್, ವೆಂಕಟೇಶಪ್ಪ, ಮುನಿವೆಂಕಟಪ್ಪ, ಸಂದೇಶ, ಹರೀಶ್ ಮೇಲೆಯೂ ಸಹ ಹಲ್ಲೆ ನಡೆಸಿದ್ದಾನೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆಯಲ್ಲಿ ಗಾಯಗೊಂಡ ವ್ಯಕ್ತಿಗಳು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಕಲ್ಯಾಣ್ ಬಿನ್ ದೇವರಾಜ್ ಅವರ ತಂಡದವರು ಸಹ ಅವರುಗಳ ವಿರುದ್ಧ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಎಂದು ಗೊತ್ತಾಗಿದೆ.